ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೆಲವೊಬ್ಬರು ನನಗೆ ನಲಪ ಮರಾಡಿ ಇದು ತೋರಿಸಿ ಅಂತ ಹೇಳ್ತಾ ಇದ್ರು. ಮ್ಯಾಮ್, ಅವ್ರ ಹೆಸರು ನನಗೆ ನೆನಪಿಲ್ಲ. ಓಕೆ, ನೋಡಿ ಮ್ಯಾಮ್, ಇದೇ ನಲಪ ಮರಾಡಿ, ಇದು ನೂರ ಅರವತ್ತೈದು ರೂಪಾಯಿ. ಓಕೆನಾ? ಮತ್ತು ಕೆಲವರು ಪಿಗ್ ಇದನ್ನು ಕೇಳ್ತಾಯಿದ್ರು, ಬಿ ಬಿ ಪಂಡಿತ್ಸ್ ಅವರ, ಇದು ನೂರು ವರ್ಷ ಇತಿಹಾಸ ಇರೋ ಬಿ ಬಿ ಪಂಡಿತ್ಸ್ ಅವರ ಕುಂಕುಮಾದಿ ತೈಲ. ಕೆಲವೊಂದು ರಿಕ್ವೈರ್ಮೆಂಟ್ ನನಗೆ ನೆನಪಿದೆ, ಅದೆಲ್ಲ ಫಸ್ಟು ಡಿಸ್ಪ್ಲೇ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಇದು ಹಿಮಾದ್ರಿ ಅವರ ಆಯುರ್ವೇದಿಕ್ ಪ್ರಾಡಕ್ಟು, ಇದು ಅರವತ್ತು ರೂಪಾಯಿ. ಮತ್ತು ಕೆಲವ್ರದ್ದು ಇದು ಬ್ಯಾಕ್ ಸ್ಕ್ರೀನಲ್ಲೂ ತೋರಿಸಿದ್ದೀನಿ. ಇದು ಶ್ಯಾಂಪು ಅವ್ರದ್ದು ಎಸ್ I S O ಅಂತ ಕೇಳಿ ಅವ್ರನ್ನೇ, ನೀವೆಲ್ಲಿ ಬೈ ಮಾಡ್ತಿದ್ದೀರೋ ಅವನ್ನೇ ಹರ್ಬಲ್ ಶ್ಯಾಂಪು ಕೇಳಿ. ಓಕೆನಾ? ಇದು ಕ್ಲಿಯರ್ ಮಾಡಿದ್ದೀನಿ. ಹರ್ಬಲ್ ಶ್ಯಾಂಪು ಅವ್ರನ್ನೇ ಕೇಳಿ, ಈ ಥರ ಹರ್ಬಲ್ ಶ್ಯಾಂಪು ಕೊಡ್ತಾರೆ ಅವರು. ಓಕೆ, ಇವತ್ತಿನ ಕಮೆಂಟ್ಸ್ಗೆ ಹೋಗ್ಬೇಡ ಫ್ರೆಂಡ್ಸ್. ಸುಮಾರು ಜನ ಕಮೆಂಟ್ಸ್ ಮಾಡಿದ್ದಾರೆ. ಸೊ ಕೆಲವೊಬ್ಬರಿಗೆ ನಾನು ಉತ್ತರ ಕೊಟ್ಟಿದ್ದೀನಿ. ರಾಜ ಅಮ್ಮ ಅಂತವರು ನೀವೇ ಕಳಿಸ್ಕೊಡಿ ಮೇಡಮ್ ಅಂತ ಹೇಳ್ತಾರೆ. ಮ್ಯಾಮ್, ಆ ಥರ ಕಳಿಸ್ಕೊಡೋಕ್ಕಾಗಲ್ಲ, ನಿಮ್ಗೆ ಬೇಕಾದ್ರೆ ಆಯುರ್ವೇದಿಕ್ ಫೋನ್ ನಂಬರ್ ಕೊಡ್ತೀನಿ, ನೀವೇ ಕಾಲ್ ಮಾಡಿ. ಸೊ ರಾಜ ಅಮ್ಮ ಅವ್ರು ಕೇಳಿದ್ದಾರೆ, ನೀವೇ ಕಳಿಸ್ಕೊಡಿ ಮೇಡಮ್ ಅಂತ. ಮೇಡಮ್, ನೀವು ಬೇಕಾದ್ರೆ ಫೋನ್ ನಂಬರ್ ಕೇಳಿ, ನಾನು ಕೊಡ್ತೀನಿ, ನೀವು ಕಾಲ್ ಮಾಡಿ ತೊಗೊಳ್ಳಿ. ಸೂಪರ್ ಮ್ಯಾಮ್, ನಾನು ತೊಗೋತೀನಿ ಅಂತ ಅಂತ ಶಾಂತಕುಮಾರಿ ಮ್ಯಾಮ್ ಹೇಳಿದ್ದಾರೆ. Thank you so much Shanthakumari ma'am. ನಂದು ಸೆನ್ಸಿಟಿವ್ ಸ್ಕಿನ್ ಮ್ಯಾಮ್, ಅದಕ್ಕೆ ಅಲೋವೆರಾ ಬದಲು ಮಾಯಿಶ್ಚರೈಸರ್ ಯೂಸ್ ಮಾಡ್ಬೋದಾ ಅಂತ ಕೇಳಿದ್ದಾರೆ. ಸೆನ್ಸಿಟಿವ್ ಸ್ಕಿನ್ ಅಂದರೆ ಸ್ವಲ್ಪ ನೋಡ್ಕೊಂಡು ಯೂಸ್ ಮಾಡಿ ಸಂಯುಕ್ತ ಮ್ಯಾಮ್ ನೀವು. ರಾಮ ಮಾನಿಕ್ ಅವರು ಮೇಡಮ್ ಇದು ಎಲ್ಲೂ ಸಿಗುತ್ತೆ ಅಂತ ಕೇಳ್ತಿದ್ದಾರೆ. ಸರ್, ಇದು ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ ಸರ್. ಅಕಸ್ಮಾತ್ ಸಿಗದೇ ಇದ್ರೆ ನನಗೊಂದು ಕಮೆಂಟ್ಸ್ ಹಾಕಿ, ಒಂದು ಮೆಸೇಜ್ ಹಾಕಿ, ಎಲ್ಲಿ ನೀವು ಆಯುರ್ವೇದಿಕ್ ಶಾಪಲ್ಲಿ ಅವ್ರದ್ದು ಫೋನ್ ನಂಬರ್ ಕೊಡ್ತೀನಿ. ಆಮೇಲೆ Pushpa Pushpa Appajigowda ma'am nice information ಅಂತ ಹಾಕಿದ್ದಾರೆ. Thank you ma'am. ನೀವು ಹೇಳಿದ ನೀವು ಹೇಳಿದ ಮೇಲೆ ನಾನು ಟ್ರೈ ಮಾಡಿದೆ, ಸೂಪರ್ ರಿಸಲ್ಟ್ ಅಂತಿದ್ದಾರೆ. ಯಾರು? Pushpa Kumar ma'am. Thank you so much ma'am. Next nice information. Okay, next psoriasis scalp ಅವರು ಯೂಸ್ ಮಾಡ್ಬೋದಾ ಮ್ಯಾಮ್ ಈ ಹೇರ್ ಡೈ ಅಂತ ಕೇಳ್ತಾರೆ. ಯಾರು? ಶಶಿಕಲಾ ಮ್ಯಾಮ್ ಅವರು. ಇಲ್ಲ ಮ್ಯಾಮ್, ಶಶಿಕಲಾ ಮ್ಯಾಮ್, ಸೋರಿಯಾಸಿಸ್ಗೆ ನೀವು ಯೂಸ್ ಮಾಡಬೇಡಿ. ನೀವು ಆಯುರ್ವೇದಿಕ್ ಡಾಕ್ಟ್ರು ಹತ್ರ ಹೋದರೆ ನಿಮಗೆ ಅವರೇ ಸಪ್ರೇಟಾಗಿ ಶಾಂಪೂ ಕೊಡ್ತಾರೆ. ಸೋರಿಯಾಸಿಸ್ಗೆ ಸಪ್ರೇಟ್, ಸ್ಕ್ಯಾಲ್ಪ್ಗೆ ಬಾಡಿಗೆ ಅಪ್ಲೈ ಮಾಡೋಕ್ಕೆ ಶಾಂಪೂ ಇದೆಲ್ಲ ಕೊಡ್ತಾರೆ ಅವರು. ಶಶಿಕಲಾ ಮ್ಯಾಮ್ಗೆ ಹೇಳಿದ್ದೀನಿ. ಮತ್ತು ಶರಣ್ ಮುಟ್ಟಾಗಿ ಶಾಂಪೂ ನೇಮ್ ಗೊತ್ತಾಗ್ತಿಲ್ಲ ರೀ ಅಂತ ಹಾಕಿದ್ದಾರೆ. ಸೊ ತೋರಿಸಿದ್ದೀನಿ ಸರ್, ಅದೇ ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸಿದ್ದು ನಿಮಗೆ ಎಸ್ I S O ಅಂತ. ಅದು ಆ್ಯಪಲ್ಲು, ಅಲೋವೆರಾ ಜೆಲ್ಲು, ರೋಸು ಮತ್ತು ರೋಸ್ ಮೇರಿ ಲೀವ್ಸ್ ಎಕ್ಸ್ಟ್ರಾಕ್ಟಿಂದ ಮಾಡಿರೋಂಥ ಆಯುರ್ವೇದಿಕ್ ಶಾಂಪೂ ಅದು. ನಲ್ಪ ಮರಾಡಿ ಬಾಟಲ್ ಪಿಕ್ ಹಾಕಿ ಅಂತ ಕೇಳಿದ್ದಾರೆ ನಮ್ಮ ಸುಜಾತ ಮ್ಯಾಮು. ಹಾಕಿದ್ದೀನಿ ಮ್ಯಾಮ್ ಅದ್ರದ್ದು. ನೆಕ್ಸ್ಟು thank you ma'am ಅಂತ ಹಾಕಿದ್ದಾರೆ ಇನ್ನೊಬ್ಬರು Nagesh sir. Thank you sir. Ma'am, first comment video ಎಲ್ಲ ನೋಡಿದೆ, ಚೆನ್ನಾಗಿತ್ತು, ಬಟ್ ನಾವು ವಿಜಯಪುರದಲ್ಲಿದ್ದೀವಿ, ಎಲ್ಲಿ ಸಿಗತ್ತೆ ಅಂತ ಕೇಳಿದರು, ಅವ್ರಿಗೆ ಉತ್ತರ ಕೊಟ್ಟಿದ್ದೀನಿ. ಓಕೆನಾ? ಇನ್ನೊಂದು ಆಯುರ್ವೇದಿಕ್ ಓಕೆ, ಇಲ್ಲೊಬ್ಬರು ಕಮೆಂಟ್ ಹಾಕಿದ್ದಾರೆ ಫ್ರೆಂಡ್ಸ್, ಅವ್ರನ್ನ ರಿಪ್ಲೈ ಮಾಡಿದ್ದೀನಿ. ಆಯುರ್ವೇದಿಕ್ನಲ್ಲಿ ಹೇರ್ ಬ್ಲ್ಯಾಕ್ ಆಗೋಕ್ಕೆ ಯಾವುದಾದ್ರೂ ಮೆಡಿಸನ್ ಇದ್ದರೆ ಹೇಳಿ ಅಂತ ಹೇಳಿದ್ದಾರೆ, ಅದಕ್ಕೂ ಹೇಳಿದ್ದೀನಿ ನಾನು. ನನ್ ನಂದಿಗೌಡ ಕನ್ನಡ ಬ್ಲಾಗ್ಸ್ ಅವ್ರು ಹೇಳ್ತಿದ್ದಾರೆ, ಹೌದು ಮ್ಯಾಮ್, ಶಹನಾಜ್ ಹುಸೇನ್ ಅವರ ಫೇಶಿಯಲ್ ಕಿಟ್ ನಾನು ಮ್ಯಾರೇಜ್ ಟೈಮಲ್ಲಿ ಯೂಸ್ ಮಾಡಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. Thank you ma'am. ಮತ್ತು ಲತಾ ನಾಯಕ್ ಮ್ಯಾಮ್ ಹೇಳ್ತಿದ್ದಾರೆ, ನಲಪಮ್ಮ ಪೌಡರ್ ಸಿಗ್ತಾ ಇಲ್ಲ ma'am, please link. Ma'am Latha ma'am, ಅದು ಪೌಡ್ರಲ್ಲ, ಅದು ಆಯಿಲ್. ಅದು ನಿಮಗೆ ಫೋನ್ ನಂಬರ್ ಬೇಕಾದರೆ ಕೇಳಿ, ನಾನು ಫೋನ್ ನಂಬರ್ ಕೊಟ್ಟಿದ್ದೀನಿ ಅನಿಸುತ್ತೆ. ಮಂಜುಳಾ ಸೋಮು ಮ್ಯಾಮ್ ಅವರು ಅಷ್ಟೇ ಲಿಂಕ್ ಪ್ಲೀಸ್ ಅಂತ ಹೇಳಿದರೆ ನಿಮಗೆಲ್ಲ ನಾನು ಇದನ್ನು ಕೊಟ್ಟಿದ್ದೀನಿ. ಉಷಾ ಜಯಂತಿ ಮ್ಯಾಮು ನಮ್ಮ ಹಳೆ ಸಬ್ಸ್ಕ್ರೈಬರು, ಯಾವಾಗಲೂ ನಮಗೆ ಫೀಡ್ಬ್ಯಾಕ್ ಕೊಡ್ತಿರ್ತಾರೆ. Thank you so much Usha Jayanthi ma'am. Super sister, ನನಗೆ ಇದೇ ಇದರ ಲಿಂಕ್ ಬೇಕಿತ್ತು ಅಂತ ಕೊಟ್ಟಿದ್ದೀನಿ ಮ್ಯಾಮ್ ನಿಮಗೆ. ಛಾಯಾದೇವಿ ಮ್ಯಾಮು ಅಷ್ಟೇ, ಮೇಡಮ್ ನನಗೆ ಕೊಡಿ ಸ್ಕಿನ್ ವೈಟ್ನಿಂಗ್ ಪೌಡರ್, ಡೆಫಿನೆಟಾಗಿ ಅದು ಮಾಡಿದಾಗ ಡೆಫಿನೆಟಾಗಿ ಕೊಡ್ತೀನಿ, ನಮ್ಮ ಮನೇಲಿ ಮ್ಯಾರೇಜ್ ಫಂಕ್ಷನ್ ಇದೆ ಅಂತ ಹೇಳಿದ್ದಾರೆ. ಓಕೆ ಓಕೆ ಮ್ಯಾಮ್, ಅದು ಡೆಫಿನೆಟಾಗಿ ಮಾಡಿದಾಗ ಕೊಡ್ತೀನಿ ನಾನು. ಓಕೆ ಸಿಸ್, ಬಟ್ ಬೈ ಮಾಡೋದು ಹೇಗೆ ಅಂತ ಹೇಳಿ ಅಂತ ನಮ್ಮ ರೇಖಾ ಸಿಸ್ ಮ್ಯಾಮ್ ಕೇಳ್ತಿದ್ದಾರೆ, ಅವ್ರಿಗೆಲ್ಲ ಫೋನ್ ನಂಬರ್ ಕೊಟ್ಟಿದ್ದೀನಿ. ಸೌಮ್ಯ ಮ್ಯಾಮ್, ಸೌಮ್ಯ ರಾಜ್ ಮ್ಯಾಮ್ ಹೇಳ್ತಿದ್ದಾರೆ, ಹತ್ತು ವರ್ಷದಿಂದ ಬಂಗು ಇದೆ, ಏನು ಮಾಡಿದ್ರು ಹೋಗ್ತಿಲ್ಲ, ಪ್ಲೀಸ್ ಮೇಡಮ್ ಎಲ್ಲ ಲಿಂಕ್ ಕಳಿಸಿ ಅಂತ ಹೇಳಿದ್ದಾರೆ. ಅವ್ರಿಗೆಲ್ಲ ನಾನು ಫೋನ್ ನಂಬರ್ ಎಲ್ಲ ಕೊಟ್ಟಿದ್ದೀನಿ. ಶ್ರೀದೇವ್ ದೇವಲಿಂಗ ಹಳ್ಳಿ ಮ್ಯಾಮ್, ನನಗೆ ಪಿಗ್ಮೆಂಟೇಷನ್ ಇದೆ ಮ್ಯಾಮ್, ನಿಮ್ಮ ನಂಬರ್ ಕೊಡಿ ಅಂತ ಕೇಳ್ತಿದ್ದಾರೆ. ಮ್ಯಾಮ್ ನನ್ನ ನಂಬರ್ ಕೊಡಲ್ಲ, ಅದು ಕಾ ಆಯುರ್ವೇದಿಕ್ ಕೋಟಕಲ್ ಆಯುರ್ವೇದಿಕ್ ನಂಬರು, ನಿಮಗೆ ಬೇಕಿದ್ದರೆ ಕೇಳಿ ಕೊಡ್ತೀನಿ. ಮ್ಯಾಮ್ ಲಿಂಕ್ ಕಳಿಸಿ ಅಥವಾ ಸರಿಯಾಗಿ ನೇಮ್ ಹೇಳಿ ಅಂತ ಲತಾ ನಾಯಕ್ ಮ್ಯಾಮ್ ಹೇಳಿದ್ದಾರೆ, ಅವ್ರಿಗೆ ನಾನು ಫೋನ್ ನಂಬರ್ ಕೊಟ್ಟಿದ್ದೀನಿ. ಅನಿತಾ ಅನು ಮ್ಯಾಮ್ ಹೇಳ್ತಾರೆ, ಮ್ಯಾಮ್ ಪ್ರಾಡಕ್ಟ್ ನೇಮ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿ, ಫಸ್ಟ್ ಯಾವ ಪ್ರಾಡಕ್ಟ್ ಅಪ್ಲೈ ಮಾಡಬೇಕು, ಸೆಕೆಂಡ್ ಯಾವುದು ಅಂತ ಅವರು ನಾನು ಉತ್ತರ ಕೊಟ್ಟಿದ್ದೀನಿ. ಸ್ಕಿನ್ ವೈಟ್ನಿಂಗ್ ಪೌಡ್ರು ಹೇಳಿ ಮ್ಯಾಮ್ ಅಂತ ಹೇಳ್ತಾರೆ, ಅದು ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಅಲ್ಲ, ಸ್ಕಿನ್ ವೈಟ್ನಿಂಗ್ ಫೇಸ್ ವಾಶ್ ಅದು. ನೆಕ್ಸ್ಟು ನನಗೆ ಫೈ ಗಾಯತ್ರಿ ಹೆಗ್ಡೆ ಮ್ಯಾಮ್ ಹೇಳ್ತಾರೆ, ನನಗೆ ಫೈವ್ ಇಯರ್ಸಿಂದ ಪಿಗ್ಮೆಂಟೇಷನ್ ಇದೆ ಮ್ಯಾಮ್, ಏ ಎಷ್ಟು ದಿನ ಅಪ್ಲೈ ಮಾಡಬೇಕು ಅಂತ, ಟ್ವೆ seven days twenty four bar seven apply ಮಾಡಬೇಕು ಮ್ಯಾಮ್. ಇದು ಕಣ್ಣಿನ ಸುತ್ತ ಕಪ್ಪು ಬಂದಿದೆ, ಏನು ಮಾಡಬೇಕು ಮೇಡಮ್ ಅಂತ ಹೇಳಿದ್ದಾರೆ. ಅದಕ್ಕೆ ಡೆಫಿನೆಟಾಗಿ ವೀಡಿಯೋ ಬರುತ್ತೆ ಶಿವಸುಬ್ರಹ್ಮಣ್ಯ ಸರ್ ಅವ್ರಿಗೆ. ನೆಕ್ಸ್ಟು ನೀವು ಮಾತಾಡೋದು ನನಗೆ ಅರ್ಥ ಆಗ್ತಿಲ್ಲ ಅಂತ ಫಸ್ಟ್ ಟೈಮ್ ನನಗೆ ಕಮೆಂಟ್ ಹಾಕಿರೋದು ಸುಮಾ ಸುಮನ ರವೀಂದ್ರ ಸುಮನರ ಏಯ್ಟಿ ಫೋರ್ ಅಂತಿದೆ. ಮ್ಯಾಮ್ ನಾನು ಮಾತಾಡೋದು ನಿಮ್ಗೆ ಅರ್ಥ ಆಗ್ತಿಲ್ಲ ಅಂದರೆ ನಾನು ಮಾತಾಡೋದನ್ನ ಚೇಂಜ್ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ಇದೇ ಥರನೇ ನಾನು ಮಾತಾಡ್ಕೊಂಡು ಬಂದಿರೋದು. ಸೊ ನನಗೆ ಎಲ್ಲ ವೀಡಿಯೋಸು ಸುಮಾರು ಜನಕ್ಕೆ ಇದಾಗ್ತಿದೆ, ನಿಮ್ಮೊಬ್ರಿಗೆ ಅರ್ಥ ಆಗ್ತಿಲ್ಲ ಅಂದರೆ ಯಾವ ರೀತಿ ನಿಮ್ಗೆ ಏನು ಇನ್ಫಾರ್ಮೇಷನ್ ಬೇಕು ಅಂತ ಅಷ್ಟು ಕೇಳಿ, ಅಷ್ಟಕ್ಕೆ ನಾನು ಉತ್ತರ ಕೊಡ್ತೀನಿ. ಓಕೆನಮ್ಮ? ಓಕೆ, ಇವತ್ತಿಂದು ಕಮೆಂಟ್ಸ್ ಅಷ್ಟೇ ಫ್ರೆಂಡ್ಸ್. ಸೊ ಇನ್ನೂ ಒಂದಷ್ಟು ಕಮೆಂಟ್ಸ್ ಇದೆ ನಿನ್ನೆದೆಲ್ಲ, ನಾನು ಅದನ್ನು ಮತ್ತೆ ಯಾವಾಗಾದರೂ ಇದು ಮಾಡ್ತೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಹೊಸದು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಇನ್ ಸಬ್ಸ್ಕ್ರೈಬ್ ಕೊಟ್ಬಿಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಇನ್ನೇನಾದ್ರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಓಕೆ, ಇವತ್ತಿನ ವೀಡಿಯೋಗೆ ಹೋಗೋಣ ಫ್ರೆಂಡ್ಸ್. ಇಲ್ಲಿ ನಾನು ಸುಮಾರು ಒಂದು ಚಮಚದಷ್ಟು ಮಂಜಿಷ್ಟ ತೊಗೊಂಡಿದ್ದೀನಿ ನೋಡಿ. ಮಂಜಿಷ್ಟ ನಿಮಗೆಲ್ಲ ಗಂದಿಗೆ ಅಂಗಡೀಲಿ, ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. ನಲ್ವತ್ತು ರೂಪಾಯಿ ಇದೆ ನಲ್ವತ್ತು ಗ್ರಾಮ್ಗೆ. ಓಕೆನಾ? ಸೊ ಇದ್ರ ಜೊತೆ ನಾನು ಇವಾಗ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ.
ಇವತ್ತು ಮಾಡ್ತಿರೋದು ಪಿಗ್ಮೆಂಟೇಷನ್ ಅವ್ರಿಗೆ ರೆಮಿಡಿ, ಓಕೆನಾ? ಇದಕ್ಕೆ ರೋಸ್ ವಾಟ್ರ್ ಹಾಕಿ ಒಂದು ಪೇಸ್ಟ್ ಥರ ಇದನ್ನು ಹೈಪರ್ ಪಿಗ್ಮೆಂಟೇಷನು, ಮೆಲಸ್ಮಾ, ಬಂಗು ಎಲ್ಲ ಒಂದೇ, ಓಕೆನಾ? ಸೊ ಇದೊಂದು ಪೇಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿ ಇದೆ ಶೈನಿಂಗು. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ ಫ್ರೆಂಡ್ಸ್. ಇವತ್ತಿನ ವೀಡಿಯೋಗೆ ಹೋಗೋಣ. ಫಸ್ಟು ನಾನು ಮಂಜಿಷ್ಟಾನ ನೀರು ಅಂದರೆ ರೋಸ್ ವಾಟ್ರಲ್ಲಿ ಮಿಕ್ಸ್ ಮಾಡೋಕ್ಕೆ ಹೇಳಿದೆ. ನಂಬರ್ ಒನ್, ಯಾವುದೇ ಕಾರಣಕ್ಕೂ ನೀರಲ್ಲಿ ಮಿಕ್ಸ್ ಮಾಡಬೇಡಿ. ಯಾರಿಗೆ ಯಾರಿಗೆ ನಲಪ ಮರಾಡಿ ಆಗ್ತಾಯಿಲ್ಲ ಅನ್ನೋರು ಕುಂಕುಮಾದಿ ತೈಲ ತೊಗೊಳ್ಬೋದು. ಅದು ಆಯುರ್ವೇದಿಕ್ ಶಾಪಲ್ಲಿ ಅವೈಲೇಬಲ್ ಇದೆ. ನಾನು ಬಿ ವಿ ಪಂಡಿತ್ಸ್ ಅವ್ರದ್ದು ತೊಗೊಂಡೆ, ಯಾಕಂದರೆ ಇದು ಇನ್ನೂರೈವತ್ತು ರೂಪಾಯಿ, ಓಕೆನಾ? ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಇದು ನನಗೆ ಆಗಿ ಬಂದಿದೆ ಪಂಡಿತ್ ಅವ್ರದ್ದು. ಸೊ ಒಂದು ಎರಡು ಡ್ರಾಪ್ಸ್ ತೊಗೊಳ್ತಾ ಇದ್ದೀನಿ ಅಷ್ಟೇ, ಮತ್ತು ಯಾವುದು ಪ್ರಮೋಷನ್ ಇಲ್ಲ. ನಿಮಗೆ ಇಷ್ಟ ಇದ್ದರೆ ನೀವು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡ್ಬೋದು. ಇದು ಕುಂಕುಮಾದಿ ತೈಲ ಬಂದುಬಿಟ್ಟು ನಮಗೆ ಸ್ಕಿನ್ ವೈಟ್ನಿಂಗು ಮತ್ತು ಪಿಗ್ಮೆಂಟೇಷನ್ಗೆ ರಾಮಬಾಣ ಇದು. ಪ್ಯಾಚ್ ಟೆಸ್ಟ್ ಮಾಡಿ, ನಾನು ಹೇಳಿದ್ದೀನಿ ಪ್ಯಾಚ್ ಟೆಸ್ಟ್ ಹೆಂಗೆ ಮಾಡಬೇಕು ಅಂತ. ಒಂಚೂರು ಇಲ್ಲಿ ಹಾಕ್ಕೊಂಡು ನೋಡಿ, ಅದು ನಿಮ್ಗೆ ಏನೂ ಆಗಿಲ್ಲ ಅಂದರೆ ಸೊ ನೀವು ಧಾರಾಳವಾಗಿ ಯೂಸ್ ಮಾಡ್ಬೋದು. ಒಂದು ನೈಟ್ ಬಿಟ್ಬಿಡಿ. ಆಮೇಲೆ ಇನ್ನೊಂದೇನು ಅಂದರೆ ಆ ಹೇರ್ ಡೈ ಆಗಲಿ ಇನ್ನೊಂದಾಗಲಿ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಆಗಬೇಕು, ಓಕೆನಾ? ಒಂದೆರಡು ನಿಮಿಷ ನೋಡಿ ಮಸಾಜ್ ಮಾಡ್ಕೊಂಡಿದ್ದೀನಿ. ಇದು ಗ್ಲೋ ಕೊಡುತ್ತೆ. ಯಾರ್ಯಾರಿಗೆ ಪಿಗ್ಮೆಂಟೇಷನ್ ಇಲ್ವೋ ಅವ್ರಿಗೆಲ್ಲ ಗ್ಲೋ ಕೊಡುತ್ತೆ ಇದು. ಇದು ಮಾಡ್ಕೊಂಡಿದ್ದೀನಿ. ಏನಿದು ಮಂಜಿಷ್ಟ. ಮಂಜಿಷ್ಟನ ಫೇಸ್ ಮೇಲೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಈ ಥರ. ಮಂಜಿಷ್ಟ ಮತ್ತು ಮುಲತ್ತಿ ಎರಡು ರಾಮಬಾಣ ನಮ್ಮ ಆಯುರ್ವೇದಿಕಲ್ಲಿ ಪಿಗ್ಮೆಂಟೇಷನ್ಗೆ, ಸ್ಕಿನ್ ವೈಟ್ನಿಂಗಿಗೆ, ಓಕೆನಾ? ಪಿಗ್ಮೆಂಟೇಷನ್ ಇಲ್ಲದೆ ಇರೋರು ಮುಲತ್ತಿ ಯೂಸ್ ಮಾಡಿದ್ರೆ ಬೆಳ್ಳಕ್ಕಾಗ್ತಾರೆ. ಪಿಗ್ಮೆಂಟೇಷನ್ ಇಲ್ಲದೆ ಇರೋರು ಮಂಜಿಷ್ಟಾನ ಯೂಸ್ ಮಾಡಿದ್ರೆ ಬೆಳ್ಳಕ್ಕಾಗ್ತಾರೆ. ಇದೇ ಇದರ ಪವರು ಅಂತಲೇ ಹೇಳ್ಬೋದು, ಓಕೆನಾ? ಮತ್ತು ನಾನಿವಾಗ ಹಿಮಾದ್ರಿ ಇದು ಹೇರ್ ಡೈ ತೋರಿಸಿದ್ನಲ್ಲ, ಅದು ಫಾರ್ಟಿ ಫೈವ್ ಡೇಸ್ ಅಂತ ಹೇಳಿದ್ದಾರೆ ಅವರು. ನಾನು ಅಪ್ಲೈ ಮಾಡಿದ್ದೀನಿ ನೋಡಿ, ನಿಮ್ಮ ಎದುರಿಗೆ ಅವತ್ತು ಅಪ್ಲೈ ಮಾಡಿದೆ. ನನಗಿನ್ನೂ ವೈಟ್ ಹೇರ್ಸ್ ಬಂದಿಲ್ಲ. ಒಂದು ನಿಮಿಷ. ಆ್ಯಕ್ಚುಲಿ ನನಗೆ ಮುಂಭಾಗದಲ್ಲಿ ಕಪ್ಪು ಕೂದಲಿದೆ, ಒಳಗಡೆ ಒಂದು ಸಲ ನಾನು ಹೇರ್ನ ಇದು ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಎಂಟು ನಿಮಿಷ ಇದು ನಾನು ಡ್ರೈಯಾಗಿ ಮಾಡ್ಕೊಂಡಿದ್ದೀನಿ, ತೆಳ್ಳಗೆ ಮಾಡ್ಕೊಂಡಿಲ್ಲ, ಯಾಕಂದರೆ ಅದು ಕುತ್ಕೊಳ್ಳಿ ಅಂತ, ಓಕೆನಾ? ಇದು ಹರ್ಬಲ್ ಹೇರ್ ಡೈ ಸುಮಾರು ಜನಕ್ಕೆ ಆಗುತ್ತೆ, ಯಾಕಂದರೆ ಅವ್ರದ್ದೇ ಶ್ಯಾಂಪೂನು ಕೊಟ್ಟಿದ್ದಾರೆ. ಇಷ್ಟ ಇದ್ದರೆ ಬೈ ಮಾಡ್ಕೊಳ್ಳಿ. ಅದ್ರ ಶ್ಯಾಂಪೂನು ನಾನು ಕೆಲವೊಬ್ರು ತೋರಿಸ್ ಹೇಳ್ತಾಯಿದ್ರು ನನಗೆ ಶ್ಯಾಂಪೂದು ಗೊತ್ತಾಗ್ತಾ ಇಲ್ಲ ಅಂತ. ಈಗಾಗಲೇ ಓಪನ್ ಮಾಡಿದ್ದೀನಿ, ಅವ್ರು ಕೊಟ್ಟಿರೋ ಕವರ್ ನೋಡಿ ಓಪನ್ ಮಾಡಿದ್ದೀನಿ ಈ ಥರದ್ದು. ಒಂದು ನಿಮಿಷ ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ. ಈ ಥರ ಬರುತ್ತೆ.
ಈ ಥರ ಬರುತ್ತೆ, S I S hair colour ಅಂತ, ಓಕೆನಾ. Apple aloe vera gel, rose, rosemary extract ಇದೆ. ಇದರಲ್ಲಿ ಏನೇನಿದೆ ಅಂದರೆ ಎಸ್ ಐ ಎಸ್ ಒ ಅಂತ ಇದೆ, ಅದು ನಂಬರ್ ಒನ್ನು. ನಂಬರ್ ಟು ಬಂದ್ಬಿಟ್ಟು ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಅಂದರೆ apple, rose, aloe vera gel, rose, rosemary extract. Rosemary ರಾಮಬಾಣ ನಮ್ಮ ಕೂದಲಿಗೆ, ಓಕೆನಾ. ಮತ್ತು ಇನ್ನೊಂದು ಕಮೆಂಟ್ ಬಂದಿತ್ತು ನನಗೆ, ಇನ್ನೊಂದು ಸಲ ಇದನ್ನು ತೋರಿಸಿ ಹೇಮಾ ಅಂತ, ಹೇರ್ ಡೈದು ಹೇರ್ ಬ್ಲ್ಯಾಕ್ನರ್ ನೋಡಿ ಇದೆ ಫ್ರೆಂಡ್ಸ್. ಮತ್ತೆ ಹೇಳ್ತಿದ್ದೆ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ ಆಯಿತಾ. ಅದಕ್ಕೂ ಕೆಲವರು ಬಂದು ಕಮೆಂಟ್ಸ್ ಹಾಕ್ತಾರೆ, ಅವ್ರು ಹಿಂಗೆ ಹೇಳಿದ್ರು, ಇವ್ರು ಹಿಂಗೆ ಹೇಳಿದ್ರು ಅಂತ. ಅದು ಅವ್ರವ್ರ ಪರ್ಸ್ನಲು. ನೋಡಿ, ಇದರಲ್ಲೇ ಕೊಟ್ಬಿಟ್ಟಿದ್ದಾರೆ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕು ಅಂತ, ಓಕೆನಾ friends. Five to eight minutes ಆಗಿದೆ, ಸೆಮಿ ಡ್ರೈ ಆಗ್ತಿದೆ. ಈಗ ರಿಮೂವ್ ಮಾಡ್ಕೊಳ್ತೀನಿ ನಾನು. ನೋಡಿ, ಇದು ಪಿಗ್ಮೆಂಟೇಷನ್ ಇಲ್ಲದೇ ಇರೋರಿಗೆ ಏನಂತೀವಿ, ಸ್ಕಿನ್ ವೈಟ್ನಿಂಗ್ ಆಗಿ ಕೆಲಸ ಮಾಡುತ್ತೆ, ಜಾದು ಕೆಲಸ ಮಾಡುತ್ತೆ. ಕಣ್ಣು ಮುಚ್ಕೊಂಡು ನಿಮಗೆ ತಗೊಳ್ಳಿ ಇನ್ನೂರೈವತ್ತು ರೂಪಾಯಿ ಬಿ ಬಿ ಪಂಡಿತ್ಸ್ ಅವ್ರದ್ದು, ಯಾರ್ಯಾರಿಗೆ ನಲಪಮ ಆಗ್ತಾಯಿಲ್ಲ ಅನ್ನೋರಿಗೆ. ನೋಡಿ ಚೇಂಜಸ್ ನಿಮಗೆ ಗೊತ್ತಾಗ್ತಿದೆ. ಇದು ಸೆವೆನ್ ಡೇಸು ಮಾಡಬೇಕಾಗತ್ತೆ ನೀವು. ಅಕಸ್ಮಾತ್ ನಲಪಮ ತಗೊಂಡಿದ್ರೆ ನಲಪಮಗೂ ಮಂಜಿಷ್ಟ ಪ್ಯಾಕ್ ಹಾಕ್ಕೊಳ್ಳಿ. ಒಂದಿನ ಮುಲತಿ ಹಾಕ್ಕೊಳ್ಳಿ, ಒಂದಿನ ಮಂಜಿಷ್ಟ ಹಾಕ್ಕೊಳ್ಳಿ. ಎಟ್ ಪ್ಯಾಚ್ ಟೆಸ್ಟ್ ಮಾಡಬೇಕು. ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. ಆಮೇಲೆ ನನಗೊಬ್ಬರು ಕಮೆಂಟ್ ಹಾಕಿದರು, ಬಾದಾಮಿ ಇದು ಮಾಡಿದ್ನಲ್ಲ ಐಬ್ರೋಸ್ಗೆ ಬ್ಲ್ಯಾಕ್ಗೆ, ಮ್ಯಾಮ್ ಅದು ದಿನಾ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ, ನೀವು ಫ್ರೀ ಇದ್ದಾಗ ಮಾಡಿಬಿಡಿ. ಏನು ಅದರಿಂದ ಯಾವ ಸೈಡ್ ಎಫೆಕ್ಟು ಆಗೋಲ್ಲ. ಬಾದಾಮಿಯಿಂದ ಏನು ಸೈಡ್ ಎಫೆಕ್ಟ್ ಆಗುತ್ತೆ ಹೇಳಿ? ಧಾರಾಳವಾಗಿ ಮಾಡ್ಕೊಳ್ಳಿ ಕಣ್ಣು ಮುಚ್ಕೊಂಡು. ನೋಡಿ ಯಾವ ರೀತಿ ಇದೆ ಅಂತ, ಅದ್ಭುತವಾದ ಗ್ಲೋ. ಓಕೆನಾ ಫ್ರೆಂಡ್ಸ್? ಸೊ ಇವತ್ತು ರಾಮಬಾಣ ಕೆಲಸ ಮಾಡ್ತಿರೋದು ನಮ್ಮ ಕುಂಕುಮಾದಿ. ನನಗೆ ಕುಂಕುಮಾದಿ ಆಗುತ್ತೆ, ನಲಪಮ ರೆಡಿ ಆಗುತ್ತೆ, ಯಷ್ಟಿ ಮಧುಕಡಿ ಆಗುತ್ತೆ. ಅವ್ರವ್ರ ಸ್ಕಿನ್ ಟೈಪ್ ಮೇಲೆ ಡಿಪೆಂಡು. ಕೆಲವರು ತುಂಬ ಸೆನ್ಸಿಟಿವ್ ಇರ್ತಾರೆ, ನಂದು ನಾರ್ಮಲ್ ಸ್ಕಿನ್ನು. ಎಲ್ಲನೂ ನನಗೆ Ayurvedic most ninety nine percent ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ಸು ನಾನು ಯೂಸ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೂ ಏನಾದ್ರು ನಿಮ್ಗೆ ಡೌಟ್ ಇದ್ದರೆ ಇದ್ರ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ. ಯಾರ್ಯಾರು ನಲಪಮ ಆಗಲಿಲ್ವೋ ಬಿ ವಿ ಪಂಡಿತ್ಸ್ ಯೂಸ್ ಮಾಡ್ಬೋದು. ಹೇಮ ನಮಗೆ ನಲಪಮನೂ ಆಗ್ತಿದೆ, ಬಿ ವಿ ಪಂಡಿತ್ಸು ಯೂಸ್ ಮಾಡಲ್ಲ ಅಂದರೆ ಸದ್ಯಕ್ಕೆ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಆ ಪಿಗ್ಮೆಂಟೇಷನ್ ಎಲ್ಲ ಕಮ್ಮಿ ಆಗಲಿ, ಆಮೇಲೆ ಯೂಸ್ ಮಾಡಿ, ಸ್ಕಿನ್ ಬ್ರೈಟ್ನಿಂಗ್ ಆಗುತ್ತೆ ಇದರಲ್ಲಿ ಇನ್ನೂ ಜಾಸ್ತಿ, ಓಕೆನಾ. ಎರಡು ಆಯುರ್ವೇದಿಕ್ಕೆ.
ಸೊ ಒಂದು ಹೆಚ್ಚು ಒಂದು ಕಮ್ಮಿ ಅಂತ ಹೇಳೋಕ್ಕಾಗಲ್ಲ ನಾವು. ಓಕೆ, ನಾನು ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ಸ್.